ನಮಸ್ಕಾರ ಎಲ್ರಿಗೂ, welcome to the channel. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ಚೆನ್ನಾಗಿದ್ದೀವಿ, ನಮ್ಮ ಪಾಪು ಕೂಡ ಚೆನ್ನಾಗಿದ್ದಾರೆ ಇಬ್ಬರೂ. ನಂಗೆ ಇವಾಗ ವೀಡಿಯೋಸ್ ಜಾಸ್ತಿ ಏನು ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಇಷ್ಟು ದಿನ ಅವರು ತುಂಬ ಚಿಕ್ಕ ಪಾಪು ಆಗಿದ್ದರು. ಸೊ ಮಲಗಿಸಿಟ್ರೆ ಅಲ್ಲೇ ಮಲ್ಕೊಂಡು ಕೈ ಕಾಲು ಆಟ ಆಡಿಸ್ತಾ ಇರ್ತಿದ್ರು. ಬಟ್ ಇವಾಗ ಹಾಗಲ್ಲ, ಕೆಲಸ ತುಂಬ ಜಾಸ್ತಿ ಆಗಿದೆ. ಉಲ್ಟಾ ಬಿದ್ಕೊಂಡು ಓಡ್ಕೊಂಡು ಹೋಗ್ತಾರೆ, ಅಂದರೆ ತೆಳ್ಕೊಂಡು ಹೋಗ್ತಾರೆ ಸದ್ಯಕ್ಕೆ. ಸೊ ಅದಕ್ಕೆ ಕಣ್ಣು ಅವ್ರ ಮೇಲೆ ಇರಬೇಕು, ಬೇರೆ ಕಡೆ ಎಲ್ಲೂ ಇಡ್ಲಿಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ನನಗೆ ಜಾಸ್ತಿ ವಿಡಿಯೋಸ್ ಏನೂ ಮಾಡ್ಲಿಕ್ಕೆ ಆಗ್ತಾಯಿಲ್ಲ, ಅದಕ್ಕೋಸ್ಕರ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಸದ್ಯದ ಪರಿಸ್ಥಿತಿ ಹೀಗಿರೋದ್ರಿಂದ ನಾನು ಜಾಸ್ತಿ ವಿಡಿಯೋಸ್ ಏನೂ ಹಾಕ್ತಾ ಇಲ್ಲ. ಸೊ ನೋಡುವ ಫ್ಯೂಚರಲ್ಲಿ ಹೆಂಗಾಗುತ್ತೆ ಆ ಥರ ವಿಡಿಯೋ ಮಾಡಿ ಹಾಕ್ತೀನಿ. ಆದಷ್ಟು ಟ್ರೈ ಮಾಡ್ತೀನಿ. ಪ್ರತಿ ಸಲವೂ ಇದೇ ಹೇಳೋದು ನಾನು, ಬಟ್ ಆಗಲ್ಲ. ನೋಡುವ ಏನಾಗುತ್ತೆ ಅಂತ. ಇದು ಸೆಲೆಬ್ರೇಷನ್ ಬಂದುಬಿಟ್ಟು ನನ್ನ ಪಪ್ಪ ಅಮ್ಮಂದು ಮೂವತ್ತೊಂದನೇ ವರ್ಷದ ವಿವಾಹ ವಾರ್ಷಿಕೋತ್ಸವ. ಪಪ್ಪ ಅಮ್ಮನ ಥರ್ಟಿ ಫಸ್ಟ್ ವೆಡ್ಡಿಂಗ್ ಆ್ಯನಿವರ್ಸರಿ. ಅವರ ಮೂವತ್ತೊಂದನೇ ವರ್ಷದ ವಿವಾಹ ವಾರ್ಷಿಕೋತ್ಸವಕ್ಕೆ ನಮ್ಮ ಗಿಫ್ಟ್ ನೋಡಿ ಅವ್ರ ಕೈಲೇ ಇದೆ, ಎರಡು ಮುದ್ದಾದ ಮೊಮ್ಮಕ್ಕಳು. ಸುಮ್ಮನೆ ಜೋಕ್ ಮಾಡಿದೆ ಆಯಿತಾ, ಅಂದರೂ ಅದು ನಿಜಾನೇ. ಮತ್ತು ಅವ್ರು ಹಾಕಿರೋ ಡ್ರೆಸ್ ನೋಡಿ, ಕರೆಕ್ಟಾಗಿ ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಬಿಟ್ಟಿದ್ದಾರೆ. ಅದೇನು ಹಾಕಬೇಕಂತ ಹಾಕಿದ್ದಲ್ಲ, ಅದು ಕೋ ಇನ್ಸಿಡೆಂಟ್ ಆಗಿ ಮ್ಯಾಚಿಂಗ್ ಹಾಕ್ಬಿಟ್ರು. ಆಮೇಲೆ ನೋಡಿದ್ರೆ ಇಬ್ಬರದು ಮ್ಯಾಚ್ ಆಗೋಯ್ತು. ಸೊ ಏನು ದೊಡ್ಡದಾಗಿ ಸೆಲೆಬ್ರೇಷನ್ ಮಾಡಲಿಲ್ಲ, ಒಂದು ಚಿಕ್ಕದಾಗಿ ಕೇಕ್ ತಂದು. ಯಾರೂ ಇಲ್ಲ ನಮ್ಮ ಮನೇಲಿ, ಇರೋದೇ ನಾನು, ತಮ್ಮ, ಪಪ್ಪ, ಅಮ್ಮ ಅಷ್ಟೇ. ಪ್ರತಿ ಸಲನೂ ಏನಾದರೂ ಸೆಲೆಬ್ರೇಷನ್ ಈ ಥರ ಚಿಕ್ಕ ಪುಟ್ಟ ಸೆಲೆಬ್ರೇಷನ್ ಇದ್ದಾಗ ನನ್ನ ತಂಗಿ, ನನ್ನ ಹಸ್ಬೆಂಡ್ ಇಬ್ಬರು ಮಿಸ್ ಆಗ್ತಾರೆ. ಯಾರಾದರೂ ಒಬ್ಬರು ಇದ್ದರೆ ಇನ್ನೊಬ್ಬರಂತೂ ಮಿಸ್ ಆಗೇ ಆಗ್ತಾರೆ, ಬೇಜಾರಾಗುತ್ತೆ. ಇನ್ನು ಬೆಂಗಳೂರಲ್ಲಿದ್ದರೆ ನಾನು, ನನ್ನ ತಂಗಿ, ನನ್ನ ಗಂಡ ಮೂರೇ ಜನ, ಇವ್ರು ಮೂರು ಜನ ಮಿಸ್ ಆಗ್ತಾರೆ. ಏನು ಮಾಡೋದಲ್ವ, ಏನು ಮಾಡಲಿಕ್ಕಾಗಲ್ಲ. ದೂರ ದೂರ ಇದ್ದರೆ ಹಾಗೆ ಆಗುತ್ತೆ. ನನ್ನ ಅಮ್ಮ ಹೇಳ್ತಿದ್ರು ನನ್ನ ಮಗಳನ್ನ ದೂರ ಕೊಡಬೇಕಂತ. ಇವಾಗ ದೂರ ಕೊಟ್ಟಿದ್ದಾರೆ. ದೂರ ಇರೋದ್ರಿಂದ ಎಷ್ಟೋ ಸಲ ಏನಾದರೂ ಚಿಕ್ಕ ಪುಟ್ಟ ಹಬ್ಬ ಅದು ಇದು ಎಲ್ಲ ಇದ್ದಾಗ ಬರಲಿಕ್ಕಾಗಲ್ವಲ್ಲ, ಆವಾಗ ಅವರೇ ಬೇಜಾರು ಮಾಡ್ಕೊತಾರೆ. ಏನು ಮಾಡೋದು, ಇದಾಗತ್ತೆ. ಅಪ್ಪ ಅಮ್ಮಂದು ಆ್ಯನಿವರ್ಸರಿ ಆಗಿ ಮೂರು ದಿನದ ನಂತರ ನನ್ನ ಹಸ್ಬೆಂಡ್ ಬಂದಿದ್ದರು. ಸೊ ನಾವು ನಾವು ಹೊರಗಡೆ ಹೋಗದೆ ತುಂಬ ಟೈಮ್ ಆಗಿತ್ತಲ್ವ, ಅದಕ್ಕೆ ಹಾಗೆ ಒಂದು ರೌಂಡ್ ಸುತ್ತಾಡ್ಕೊಂಡು ಬರುವ ಅಂತ ಹೋಗಿದ್ವಿ. ನಾನು ಈ ವಿಡಿಯೋದಲ್ಲಿ ಮತ್ತೆ ವಾಯ್ಸ್ ಓವರೆಲ್ಲ ಕೊಡಲ್ಲ, ಹಾಗೆ ವಿಡಿಯೋ ಹಾಗಿದೆ ಹಾಗೆ ಇಟ್ಟಿದ್ದೀನಿ.
ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಇದಕ್ಕೋಸ್ಕರ ನನ್ನ ವಿಡಿಯೋ ತುಂಬ ಡಿಲೇ ಆಗೋದು. ಸೊ ಎಡಿಟ್ ಮಾಡಲಿಕ್ಕೆ ಟೈಮ್ ಸಿಗೋಲ್ಲ, ವಿಡಿಯೋ ಮಾಡಿ ಇಟ್ಟಿರ್ತೀನಿ, ಅದು ಹಂಗೆ ಬಿದ್ದಿರುತ್ತೆ ಅಲ್ಲೇ. ಅದು ಎಡಿಟ್ ಮಾಡಲಿಕ್ಕೆ ಕೂತ್ಕೊಳ್ಳೋಷ್ಟು ತಾಳ್ಮೆ ಇರಲ್ಲ ಒಂದು ದಿನದಲ್ಲಿ. ಯಾಕಂದರೆ ಈ ಕಡೆ ಮನೆ ಕೆಲಸನೂ ಮಾಡಬೇಕು, ಮಕ್ಕಳನ್ನು ನೋಡ್ಕೋಬೇಕು ಅಂದಾಗ ಒಂದು ಸ್ವಲ್ಪ ಹೊತ್ತು ಫ್ರೀ ಟೈಮ್ ಸಿಕ್ಕಿದ್ರೆ ಆರಾಮಾಗಿ ಸ್ವಲ್ಪ ಹೊತ್ತು ನೆಮ್ಮದಿಯಿಂದ ಕೂತ್ಕೊಳ್ಳುವ ಅನಿಸ್ಬಿಡತ್ತೆ. ಅದಕ್ಕೋಸ್ಕರ ಈ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡುವಷ್ಟು ಪೇಷನ್ಸ್ ಇರಲ್ಲ. ಅದಕ್ಕೆ ಆದಷ್ಟು ರಾ ಆಗಿ ಇಟ್ಟಿದ್ದೀನಿ ಮುಂದೆ ವಿಡಿಯೋ ಎಲ್ಲ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಓಕೆನಾ?
ಹೋಗ
ಹೌದು, ನೋಡಿಲ್ಲ.
ಪಾಪ ನೀವು ನೋಡೇ ಇಲ್ಲ ವಿಡಿಯೋ,
ಗಂಜಿ ಎಲ್ಲಿ?
ಅದು ಯಾವ ದಿನ?
ದೇವ್ರ ಕೆಲ್ಸದ
ಅವ್ರು
ದೇವ್ರ ಕೆಲಸದ ದಿನ.
ಮಾರದಿನ
ಮಂಜಣ್ಣ ದೇವ್ರ ಕೆಲಸದಿಂದ ನೈಟು
ಹೌದೌದು, ಅಲ್ಲಿ ಇಟ್ಕ ಇದ್ರಲ್ರಿ. ಹೌದು.
ಅವ್ರು ಮಂಜಣ್ಣ ಕುಡಿತಾ ಇದ್ರು, ಅದೇ ಬಿದ್ದೈತೆ.
ಅದೆಲ್ಲಿತ್ತು ವಿಡಿಯೋ? ಹೌದಲ್ವಾ?
ಹಾ,
ಹೌದು, ಸತ್ಯ.
ಸಿ ಹೆಚ್ಚು ಹೊಂಡ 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 ಒಟ್ಟು ಹೊಂಡದ ಗಣ ಈಗ ಗೊತ್ತಾಗುದಿಲ್ಲ.
ನೀವು ಫಸ್ಟ್ ಹಿಂಗೆ ಓಡಿಸ್ತೀರ ನೋಡ್ಕೊಳ್ಳಿ ಫಸ್ಟ್.
ನಾ ಹೊಂಡದ ಗಾಡಿ, ನಾನು ಗಾಡಿ ಹೊಂಡ ಅಕ್ಕ ಅದು ತಕ್ಕ ಹೊಂಡ ಗಾಡಿ ತಗೋತ ನಾನು.
ನಾನು ಎಷ್ಟೋ ಬೇಕಾದ್ರೆ ಮಾಡ್ಕೊಂಡು.
ಕರ್ಕೊಂಡು
ಮುರುಡೇಶ್ವರ
ಮಗಳಲ್ಲ, ಮಗಳು ಮಗನ್ ಕರ್ಕೊಂಡು ಮುರುಡೇಶ್ವರ ಹೋಗ್ತಿದೀವಿ.
ನೋಡಿ ನೋಡಿ, ಮೊಮ್ಮಗಳು, ನನ್ನ ಮೊಮ್ಮಗಳು.
ಬಂಗಾರಿ
ಏನು ಈ ಮಗಳಿಗೂ ಫಾಲೋವರ್ಸ್ ಅವರೇ. ಆ ರೆಸಾರ್ಟ್ ನೋಡಿ ಹೆಂಗ್ ಮಾಡಿದಾನೆ ರೋಡ್ ಊರು ಸೆಂಟ್ರಲ್ಲಿ.
ಅವ ಮಾಡ ಹಾಂ
ಅರೇನು
ತೋರ್ಸ್ಕೊ ಜನ ಇದು ಮಾಡ್ಬಿಟ್ಟು
ಎಲ್ಲಾರು ಬೇರೆ ಕಡೆ ಮಾಡ್ಕೊಂಡ್ರೆ ಅದಂತರ ಅವನು.
ಅರೆ
ಮತ್ತೆಲ್ಲ ಕಡೆ ಮಾಡಿ ಹೊನ್ನ ಬದಿಗೆ ಮಾಡ, ಕೆಲವು ಈ ಬದಿಗೆಲ್ಲ ಮಾಡಲಿಲ್ಲ, ಕೆಲವು ಅದೇ ಜನ ಎಲ್ಲ ಆಯ್ತು.
ನೋಡುದು
ನೋಡುದಿಲ್ಲ.
ಕೂತು ಕೊನೆ ಇದು ಬರ್ತದೆ, ಇದು ಬರ್ತದೆ
ನಾವು ನಾಲ್ಕೇ ಜನ ಹೋಗಿರ್ಲಿಲ್ಲ. ಹಿಂದ್ಗಡೆ ನೋಡಿ ತಮ್ಮ ಮತ್ತೆ ತಮ್ಮನ ಫ್ರೆಂಡು ಅವರು ಬಂದಿದ್ರು. ಸೊ ಕಾರಲ್ಲಿ ಜಾಗ ಸಾಕಾಗಲ್ವಲ್ಲ ಇವಾಗ, ಅದಕ್ಕೋಸ್ಕರ ಅವರು ಬೈಕ್ ತಗೊಂಡು ಬಂದಿದ್ರು.
ಅಲ್ವಾ?
ಹೌದಾ?
ಹಾಂ
ಆ ಬಾವಿ ಕೆಪ್ಪಿ ಆಡು ಅವ್ನು ಕಾರ್ ನೋಡು, ಈಗ ನೋಡು. ಈಶ್ವರ, ಇಲ್ಲೇ ಕೈ ಈಶ್ವರ ಕಾಪಾಡಪ್ಪ.
ಹೋಗುವ ಹಾಗಾದ್ರೆ.
ಯಾರು ಅಷ್ಟು ಟ್ರಾಫಿಕ್ ಇದೆ, ಜನ ಗೊತ್ತಾಗ ದಾರಿ ಬೆಳಗಂತ.
ಒಂದು ವಿಡಿಯೋ ಮಾಡ್ಕೋ. ಇಲ್ಲ, ಅಲ್ಲಿ ರಾಣಿ, ಅಲ್ಲಿ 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 ಹಿಂದ್ಗಡೆ ಈಶ್ವರ ಕಾಣ್ತಿದ್ಯಾ? ಅಲ್ಲಿ ನೋಡು, ರಾಣಿ, ಅಲ್ಲಿ ನೋಡು, ರಾಣಿ, ಅಲ್ಲಿ ರಾಣಿ, ರಾಣಿ ಮತ್ತೆ ಅಲ್ಲಿ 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 ಹಾ ಅಲ್ಲಿ ಅಲ್ಲಿ
ಹಾಂ
ಗಾಡಿ ನಂಗದೆ ಈ ಕುಟ್ಟಿ ಎತ್ಕೊಂಡಿದ್ದಲ್ಲ
ಅಂದ್ರೆ ಇವೆಲ್ಲರೂ
ಹ್ಞೂ
ವಿಡಿಯೋ ವಿಡಿಯೋ ತಾನೇ ಮಾಡ್ತಿದ್ದೆ ಅವಾಗಲೇ.
ಹ್ಮ್ ಮಾಡ್ಲೇ ಇಲ್ಲ.
ಇಲ್ಲ ಅಣ್ಣ, ಅಲ್ಲಿ ಅಣ್ಣೇ ಅಲ್ಲಡಲ್ಲಿ ಮುದ್ದು ಮುದ್ದು ಮುದ್ದು. ಹಾಂ, ಮುರುಡೇಶ್ವರ ಬಂದಿದ್ದೀವ ಅಲ್ಲ ಮುದ್ದು? ಮುರುಡೇಶ್ವರಕ್ಕೆ ಆರು ಕಣ್ಣು ಹಾಕ್ತಾರೆ ನೋಡಿದವ್ರು. ಹಾಂ, ಏನು ಮಗ ಕ್ಯಾಮ್ರಾ ನೋಡ್ದವನೇ ಇದು? ಹಲೋ, ಈಗ ತೆಗಿ ಎರಡು ಬುಟ್ ತೆಗಿ, ಹಿಂಗೆ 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 ಹಿಂಗೆ.
ಬಾ ಬನ್ನಿ.
ಈಗ ಅಲ್ಲೋಡ ಅಲ್ಲೋಡಲ್ಲಿ ಆ ಮಾಮ ನೋಡು, ಅಲ್ಲಿ ಅಲ್ಲಿ ಅಲ್ಲೋಡು ಅಲ್ಲೋಡು ಅಲ್ಲೋಡು.
ಆರ್ಯನ್ ಮುದ್ದು.
ಅಯ್ಯೋ ಮರಿ, ಅಲ್ಲಿ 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 ಅಲ್ಲೋಡಲ್ಲಿ ಅಲ್ಲಿ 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 ಅಲ್ಲಿ. ಹಾಂ, ರಾಜ ಬಿಡ ನೀನು. ಹಾಂ, ಹೆಚ್ಚು ಕಾಣ್ತೀಯ. ಹ್ಞೂ ಹ್ಞೂ ಹ್ಞೂ.
ಇಲ್ಲ ಇಲ್ಲಿ ಹಾಕೋದು ತಪ್ಪುತ್ತದು. ಇಲ್ಲಿ ಹಾಕ್ಲಿಕ್ಕೆ ಈಗ ಗಾರ್ಡನ್ ಮಾಡು ಕೂಡಲೇ ಕೊಡೋದಿಲ್ಲ ಇರಪ್ಪ. ಹಾಂ, ಅವರು ಅದು ಗೊಬ್ಬರ ಕಮ್ಮಿ ಇಲ್ಲ ನಮ್ದು. ಏ ಅದು ಗೊಬ್ಬರ ಕಾಣತ್ತದ ಹಾಕಿ ಕಮ್ಮಿ ಕಮ್ಮಿ ಅದಕ್ಕೆ ಬೇಗ ಆಯ್ತು ಗೊಬ್ಬರ ಅದು.
ತೆಗಿ, ಈಗ ತೆಗಿ, ಈಗ ತೆಗಿ ಮಗಳು.
ಹೋಗು ದೇವಸ್ಥಾನ ಮಗ ಮಾಡಿ
ಹಾಂ, ಎತ್ಕ ಮಗಳು, ಎತ್ಕ ಎತ್ಕ ಎತ್ಕ.
ಮಗಳ ಐದಲ್ಲ
ಹಾಂ ಮಗಳು. ಏಯ್ ಏಯ್ ಬರೀ.
ಕೈ ಹೀಗೆ ಮಾಡ, ಕೈ ಹೀಗೆ ಮಾಡ, ಹಿಂಗೆ ಹಿಂಗೆ
ಶಾಂತ.
ಈಗ ಬಡ ಬಡ ಕಿಕ್ ಕೊಡು ಕಿಕ್.
ಸುಮಾರು ಆಯ್ತು ಎಂತ
ಸುಮಾರು ಆಯ್ತು ತುಂಬ.
ಒಳಗೆ ಬನ್ನಿ.
ಅದೇ ತುಂಬ ಇದು ತೆಗಿ ತೆಗಿರ್ತೇಳೆ ತೆಗಿ.
ಹೋದ ಐದಾರು ಫೋಟೋ.
ಸಾಕಕ್ಕ ಮಗಳು, ಸಾಕಕ್ಕ.
ಸಾಕು ಸಾಕು ಸಾಕು, ಒಳಗೆ ದೇವಸ್ಥಾನ ತೋರಿಸು.
ಏ ಹೋಗಿ ಈ ದೇವಸ್ಥಾನಕ್ಕೆ ಹೋಗ್ಬೋದು, ಈ ದೇವಸ್ಥಾನ.
ನೀ ದೇವ್ರು ನೋಡೋದೊಮ್ಮೆ ಹೋಗ ಬಂದೆ ನಾಲ್ಕು ಇಲ್ಲ. ಹೋಗಂದ್ರ
ಅಲ್ಲಿ ಕಾಣ್, ಒಬ್ರಿಗೆ ಸುಸ್ತೈತೇನು ಕೂತ್ಕೊಂಡು.
ಏಯ್ ಸಾಕಾಯ್ತು ಬಾರ.
ಎಂತ ಇಬ್ರು ಕೂತ್ಕೊಂಡಿರಿ?
ಸಾಕಾಯ್ತು.
ಹೌದಾ? ನಿನ್ನ ಮೊಬೈಲ್ ಬರುದಿಲ್ಲ ಅಲ್ಲ? ಹಾಂ, ನೀನು ಬರುದಿಲ್ಲ ಪಪ್ಪ ಮೊಬೈಲ್ ಅದಕ್ಕೆ.
ನಿದ್ರೆ ಬರ್ತದೆ ಹೊರಡಿ ಬಂದಿಲ್ಲ.
ನಿದ್ರೆ ಬರ್ತದೆ
ಹೌದಾ? ಕಣ್ಣು ಕೂರ್ತದೆ ಈಗ.
ಅಂದ್ರೆ ಅವಾಗ ಮಲ್ಕೊಂಡಿದ್ನಲ್ಲ, ಅವಾಗ ಚಸ್ಮಾ ತೆಗಿಬೇಕು ಅದು.
ಚಸ್ಮಾ ಬಿಡಪ್ಪ ನೀನು. ಮಂಕ ಮಂಕ. ಜೋ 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 ಜೋ.
ಕತ್ಲಾಗ್ತಿತ್ತು, ಸೊ ಮನೆಗೆ ಹೊರಡೋಣ ಅಂತ ಅಂದ್ಕೊಂಡು ಮುರುಡೇಶ್ವರಕ್ಕೆ ಟಾಟಾ ಬಾಯ್ ಬಾಯ್ ಮಾಡಿ ಹೊರಟ್ವಿ. ಕತ್ಲಾಗೋದಕ್ಕಿಂತ ಹೆಚ್ಚು ಮಳೆ ಬರುವಾಗಾಯಿತು, ಅದಕ್ಕೋಸ್ಕರ ಹೊರಟ್ವಿ. ಇಲ್ಲಾಂದರೆ ಇನ್ನೂ ಒಂದು ಹಾಫ್ ಆ್ಯನ್ ಅವರ್ ಅಲ್ಲೇ ಇರ್ತಿದ್ವೇನೋ. ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ನಾವು ಬೇರೆ ಛತ್ರಿ ಏನೂ ತಂದಿರಲಿಲ್ಲ. ಕಾರ್ ಹೆಂಗೋ ಅಲ್ಲೇ ತನಕನೂ ಹೋಗುತ್ತಲ್ವ, ಸೊ ಅಲ್ಲಿ ಮಳೆ ಬಂದರೂ ನಿಂತ್ಕೊಳ್ಳಿಕ್ಕೆ ಜಾಗ ಇತ್ತು ಅಂದ್ಕೊಂಡೆ ಹೋಗಿದ್ದು. ಸೊ ನಂಗೆ ಮರ್ಕತ್ರ ಅವರು ಪಾಪ.
ಅಷ್ಟೇ, ಅವಳು ಮುಗಿದ ಕೊಡಿ, ಸಾಕು ತೆಗೀರಿ.
ಕುಡಿಲೋ ನೀನೆಂತ ಇದು ಮಾಡ್ತಾ? ಆ್ಯಕ್ಚುಲಿ ಆಚೆ ಊಟ ಮಾಡ್ಲಿಕ್ಕೆ ಆಗಲ್ಲ ಇವಾಗ ನಮಗೆ. ಈ ಒಬ್ಬರು ಮಕ್ಕಳಿದ್ರೆ ಪರವಾಗಿರಲಿಲ್ಲ, ಬಟ್ ಇಬ್ಬಿಬ್ರನ್ನ ಕರ್ಕೊಂಡು ಊಟ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ, ಮತ್ತು ಅವರು ಇನ್ನೂ ಚಿಕ್ಕವರಲ್ವ. ಸೊ ಹಾಗಾಗಿ ಇಲ್ಲಿ ಮುರುಡೇಶ್ವರದಲ್ಲಿ ಮಟನ್ ಬಿರಿಯಾನಿ ಚೆನ್ನಾಗಿ ಸಿಗುತ್ತೆ. ತಮ್ಮ ಸುಮಾರು ಸಲ ತಿಂದಿದ್ದಾನೆ, ಸೊ ಅದಕ್ಕೋಸ್ಕರ ಅಲ್ಲಿಂದ ಮಟನ್ ಬಿರಿಯಾನಿ ಅವ್ರಿಗೆಲ್ಲ ಪಾರ್ಸಲ್ ತೊಗೊಂಡ್ರು. ನಾನು ತಿನ್ನಲ್ಲ, ಅದಕ್ಕೋಸ್ಕರ ನಾನು ಬೇರೆ ಕಡೆ ತೊಗೊಂಡೆ. ಅಲ್ಲಿ ಅವರು ಮಟನ್ ಬಿರಿಯಾನಿ ತೊಗೊಂಡ್ರು. ಸೊ ನಾನು ಆನ್ the way ಮತ್ತೆ ಭಟ್ಕಳಕ್ಕೆ ಬಂದು, ಭಟ್ಕಳದಲ್ಲಿ ಅಲ್ ಖಲೀಜ ಹೋಟೆಲ್ ಇದೆ, ಅಲ್ಲಿ ಬಂದು ಮತ್ತು ಗ್ರಿಲ್ಡ್ ಚಿಕನ್ ತೊಗೊಂಡು ಅಲ್ಲಿಂದ ಫ್ರೈಡ್ ರೈಸ್ ಎಲ್ಲ ತೊಗೊಂಡು ಆಮೇಲೆ ಮನೆಗೆ ಬಂದ್ವಿ.
ಆಯ್ತಲ್ಲ.
ಲೈಟ್
ಮನೆಗೆ ಬರೋದು ಸುಸ್ತಾಗಿತ್ತು, ಮಕ್ಕಳು ಕೂಡ ಮಲಗಿರಲಿಲ್ಲ. ಸೊ ನಾನು ಮನೇಲಿ ಏನು ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಲಿಲ್ಲ ಬಂದಮೇಲೆ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ ಆಯಿತಾ.
ಇವಾಗ ಮಿನಿ ಮಿನಿ ಕಾಣ್ತಲ್ಲ ರೋಡ್
ನನ್ನ ವೀಡಿಯೋಸ್ನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ.
ಕಾಣ್ತಲ್ಲ.
ನಿಮಗೆ ನನ್ನ ಚಾನಲಲ್ಲಿ ಬರೋ ವೀಡಿಯೋಸ್ ಇಷ್ಟ ಆಗಿದ್ದರೆ
ಮಿನಿ ಮಿನಿ
ನಿನ್ನೆ ಅನ್ಕೊಂಡಿದ್ದ ಮಣಿ ಮಣಿ
ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕೋ ಯಾವುದೇ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ, ಓಕೆನಾ?
ಅವ್ರಿಗೆ ಅಂತ ಹೇಳ್ಬಿಟ್ಟ ಮಗಂಡೆ. ಆ ಮ್ಯೂಸಿಕ್.
ಇದೇ ಥರ ಇನ್ನೂ ಜಾಸ್ತಿ ವೀಡಿಯೋಸ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ದೀನಿ, ಮಾಡ್ತೀನಿ ಮುಂದೆ.
ಮುದ್ದು, ಏ ಮುದ್ದು, ಮುದ್ದು, ಏನ್ ಗುರು ಗುರು ಕಾಂತಲ್ಲ ಮಗಂಟಿ.
ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಮುದ್ದು, ಏ ಮುದ್ದು, ಹಾಯ್.
ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.
ಕಂದಿತು.
ಮುದ್ದು ಎಂತ ತಿಂತ?
ಇಲ್ಲೇ ತಗೊಂಡೋಗೋಣ ಇಲ್ಲ ಅವ್ನು.